ಇದೊಂದು ತಮಾಷೆ ಪ್ರಸಂಗ ಅಂತ ಸೃಷ್ಟಿ ಮಾಡಿದ್ದು ಒಂದ್ ದಿವಸ ಒಂದು ಮರಿ ದೆವ್ವ ಏದುಸಿರು ಬಿಡುತ್ತಾ ಓಡಿ ಓಡಿ ಬಂತಂತೆ ಮರದ ಕೆಳಗೆ ಹಾಯಾಗಿ ಮಲಗಿ ನಿದ್ರೆ ಮಾಡ್ತಿತ್ತಲ್ಲ ಹಿರಿ ದೆವ್ವ ಅದನ್ನು ಅಲಗಾಡಿಸಿ ಅಲಗಾಡಿಸಿ ಎಬ್ಬಿಸ್ತಂತೆ ಮೈ ಕೊಡಿಕೊಂಡು ಆಕಳಿಸಿ ಆ ದೆವ್ವ ಎದ್ದು ಕೂತ್ಕೊಂತು ಯಾಕೋ ಯಾಕೆ ಇಷ್ಟು ಓಡ್ ಬರ್ತಿ ಏನಾಯ್ತು ಏನ್ ತೊಂದರೆ ಆಯ್ತು ಅಂತ ಕೇಳ್ತು ಮರಿ ದೆವ್ವ ಹೇಳ್ತು ನೀವೆಲ್ಲ ಹಿರಿಯರು ಹೀಗೆ ಆರಾಮಾಗಿ ಮಲಗಿದ್ರೆ ಏನು ಏನಾಗ್ತಿದೆ ಅನ್ನೋ ಕಲ್ಪನೆ ಇದೆಯಾ ನಿಮಗೆ ಇಡೀ ನಮ್ಮ ದೆವ್ವಗಳ ವಂಶ ಕುಲ ನಾಶ ಆಗೋ ಪರಿಸ್ಥಿತಿ ಬಂದಿದೆ ಇವತ್ತು ಅಂತು ಪಾಪ ಗಾಬರಿಯಿಂದ ಮುಖ ಕೆಂಪು ಮಾಡಿಕೊಂಡು ಹೌದಾ ಅಂಥದ್ದೇನಾಯ್ತು ಪುಟ್ಟ ಈಗ ಅಂತ ಹಿರಿ ದೆವ್ವ ಕೇಳ್ತು ಆಗ ಪುಟ್ಟ ದೇವ್ವ ಮರಿ ದೇವ್ವ ಹೇಳ್ತು ನೀವು ಕೇಳಿಲ್ವೇ ಈ ಊರಿನ ಮಹಾತ್ಮರೊಬ್ಬರಿಗೆ ಸತ್ಯ ದರ್ಶನ ಆಗಿಬಿಟ್ಟಿದೆ ಅಂತೆ ಭಗವಂತನ ದರ್ಶನ ಆಗಿದೆ ಅಂತ ಅವರಿಗೆ ಅವರು ಸತ್ಯ ಅಂದ್ರೇನು ಬದುಕೋದು ಹೇಗೆ ಅಂತ ಜನರಿಗೆಲ್ಲ ತಿಳು ಕೊಡ್ತಾ ಇದ್ದಾರಂತೆ ನಾವೇನಾದರೂ ತಕ್ಷಣ ಮಾಡಲೇಬೇಕು ಅವ್ರು ಎಲ್ಲರೂ ಸತ್ಯದರ್ಶನ ಮಾಡಿಸ್ಬಿಟ್ರೆ ನಮ್ಮ ದೇವುಗಳಿಗೇನು ಕೆಲಸ ನಮಗೆ ಗುಳಿಗಾಲವೇಲ್ದಂಗೆ ಆಗ್ಬಿಡುತ್ತೆ ನಮ್ಮ ವೃತ್ತಿ ಕೂಡ ಅಪಾಯದಲ್ಲಿದೆ ಈತ ಮನುಷ್ಯ ತತ್ವಜ್ಞಾನಿ ಅಂತ ಏನು ಬಂದಿದ್ದಾನೆ ಸತ್ಯದರ್ಶನ ಆದವನು ನಮ್ಮ ಕಸುಬಿನ ಮೂಲ ಬೇರನ್ನೇ ಕತ್ತರಿಸಂಗ್ ಕಾಣಿಸ್ತಾ ಇದೆ ಅಂತ ಬಡಬಡ ಬಡಬಡ ನೋಡಿದ್ಬಿಟ್ಟು ಆತಂಕ ಹೇಳ್ಕೊಂಬಿಡ್ತು ಮರಿ ದೇವ ಆ ಹಿರಿದೇವ್ವ ಹೇಳ್ತಂತೆ ಛೇ ಹುಚ್ಚ ನೀನು ಎಳಸಿ ಹುಡುಗ ಅದಕ್ಕೆ ಗಾಬರಿ ಆಗಿದ್ದಿ ಚಿಂತೆ ಮಾಡಬೇಡ ನೀನು ನನಗೂ ಗೊತ್ತು ಈ ವ್ಯಕ್ತಿಗೆ ಸತ್ಯದರ್ಶನ ಆಗಿದೆ ಅಂತ ವಿಷಯ ಗೊತ್ತಾಯಿತು ತಕ್ಷಣ ನಮ್ಮ ಜನರನ್ನ ಕೆಲಸಕ್ಕೆ ಬಿಟ್ಟಿದ್ದೇನೆ ಅವರೆಲ್ಲ ಕೆಲಸ ಪ್ರಾರಂಭ ಮಾಡಿದ್ದಾರೆ ಆ ಮಹಾತ್ಮ ಏನೂ ಮಾಡೋ ಹಂಗಿಲ್ಲ ತಲೆ ಕೆಡಿಸ್ಕೋಬೇಡ ಸ್ವಲ್ಪ ದಿನದಲ್ಲಿ ಜನ ಅವನನ್ನೇ ಹುಚ್ಚ ಅಂದ್ಬಿಡ್ತಾರೆ ನೋಡ್ತೀರು ನೀನು ಎಂಥ ಅಭಿಮಾನದಿಂದ ಮರಿ ದೆವ್ವದ ಬೆಂತಡ್ತು ಹಿರಿ ದೇವ್ವ ಮರಿ ದೇವ್ವ ಕೇಳ್ತು ನಮ್ಮ ಜನ ಕೆಲಸ ಮಾಡ್ತಿದ್ದಾರೆಯೇ ನನಗೆ ಯಾರೂ ಕಾಣಿಸ್ತಿಲ್ಲ ಮಹಾತ್ಮೆ ನಿಚಿವಾರ ಬರೀ ಪಂಡಿತರು ಬುದ್ಧಿಜೀವಿಗಳೇ ಮಾತಾಡ್ತಾ ಇದ್ದಾರೆ ನಮ್ಮೂರು ಯಾರೂ ಇಲ್ಲ ಅಂತ ಮರಿ ಆ ಹಿರಿ ದೇವ್ವ ನೆಕ್ತಂತೆ ಅಯ್ಯೋ ದಡ್ಡ ಅವರೇ ನಮ್ಮ ಜನ ಅಂತ ಹಾಗೆ ಈ ಮಹಾತ್ಮ ಒಂದು ಮಾತಾಡಿದ್ರೆ ಬುದ್ಧಿಜೀವಿಗಳು ಪರ ವಿರೋಧಗಳ ಭಾಷಣ ಸುರಿಮಳೆ ಮಾಡಿಬಿಡ್ತಾರೆ ಎಷ್ಟು ಚರ್ಚೆ ಮಾಡಿಬಿಡ್ತಾರೆ ಅಂದ್ರೆ ಆ ಗದ್ದಲದಲ್ಲಿ ಮಹಾತ್ಮ ಏನು ಹೇಳಿದ ಅನ್ನೋದು ಯಾರಿಗೂ ತಿಳಿಯೋದಿಲ್ಲ ಹೀಗೆ ಹಿರಿ ದೇವ್ವ ತಿಳುವಳಿಕೆ ಕೊಡ್ತು ಅಲ್ಲ ಹುಬ್ಬು ಗಂಟಿಕ್ಕೆ ಮರೀಗೆ ದೆವ್ವ ಕೇಳ್ತು ಈ ಬುದ್ಧಿಜೀವಿಗಳು ಯಾರು ಅಂತ ಕೇಳ್ತು ದಡ್ಡ ದಡ್ಡ ಅಷ್ಟೋ ಗೊತ್ತಿಲ್ವೇನೋ ಸಸ್ಯ ತಿಂದು ಬದುಕೋರು ಸಸ್ಯ ಜೀವಿಗಳು ಪ್ರಾಣಿಗಳನ್ನು ತಿಂದು ಬದುಕೋರು ಪ್ರಾಣಿಜೀವಿಗಳು ಹಾಗೆ ಮತ್ತೊಬ್ಬರು ಬುದ್ಧಿಯನ್ನು ತಿಂದು ಬದುಕೋರು ಬುದ್ಧಿಜೀವಿಗಳು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅವ್ರು ಯಾವ ಸಂಸ್ಥೆಯನ್ನು ಕಟ್ಟೋಲ್ಲ ಯಾವ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲ್ಲ ಅವ್ರದ್ದು ಏನಿದ್ರೂ ಟೀಕೆ ಟಿಪ್ಪಣಿ ಮಾಡಿಕೊಂಡು ಜನರನ್ನು ಅನುವಾದ ಸುಳಿಯಲ್ಲಿ ಸಿಗಿಸ್ತಾರೆ ತರ್ಕ ವಿತರ್ಕ ಪ್ರಚಾರ ಮಾಡಿ ಅದ್ಭುತವಾಗಿ ಪ್ರಚಾರ ಪಡಿತಾರೆ ಅವರಿಗೆ ಅದೇ ಮುಖ್ಯ ಅವರಿಗೆ ಎಂದು ಹಿರಿದೇವ ಅಲ್ಲ ಅವಾಗ ಮರಿದೇವ ಕೇಳ್ತು ಇವರೇನು ಬುದ್ಧಿಜೀವಿಗಳು ಪ್ರಯತ್ನ ಮಾಡ್ತಾರೆ ಇವರಿಂದಾನೋ ಮಹಾತ್ಮನ ತಡೆಯೋಕೆ ಆಗದಿದ್ರೆ ಇನ್ನೇನು ಮಾಡೋದು ಸಂದೇಹ ಬಂತು ಮರಿದೇವಕ್ಕೆ ಆ ಹಿರಿ ದೇವ ಹೇಳ್ತೀವಿ ಚಿಂತೆ ಮಾಡಬೇಡ ನಮಗೆ ಇದೆಲ್ಲ ಮೊದಲೇ ಸಲ ಅನುಭವ ಆಗಿದೆ ಬೇಕಾದಷ್ಟು ಮಾಡಿದ್ದೀವಿ ಅಂತ ಅದನ್ನು ಚಿಂತಿಸ್ಬೇಡ ಈ ಬುದ್ಧಿಜೀವಿಗಳಿಂದ ಆಗದೆ ಹೋದರೆ ಪುರೋಹಿತರಿದ್ದಾರೆ ಪಾದ್ರಿಗಳಿದ್ದಾರೆ ಮುಲ್ಲಾಗಳಿದ್ದಾರೆ ಅವರು ಇನ್ನೂ ಜನರಿಗೆ ಭ್ರಮೆ ಆಗೋ ಹಾಗೆ ಮುಂದೆ ಹೊಸದಾಗಿ ಚಿಂತೆ ಮಾಡದ ಹಾಗೆ ನೋಡ್ಕೊಳ್ಳೋದೇ ಅವ್ರ ಕೆಲಸ ಆದ್ದರಿಂದ ನಮ್ಮ ಕೆಲಸ ಬಹಳ ಕಡಿಮೆ ಆಗಿದೆ ಅಂತ ಹಿರಿ ದೇವ್ವ ಅಂದಾಗ ಮರಿದೇವ್ವ್ವ ಸಂತೃಪ್ತಿಯ ನಗೆ ಬೀರಿತು ಅಂತ ಒಂದು ಕಥೆ ಈ ಹಿರಿದೇವ್ವ ಮರಿದೇವಗಳ ಸಂಭಾಷಣೆ ಎಷ್ಟೋ ಬಾರಿ ಸತ್ಯ ಅನಿಸೋದಿಲ್ವೇ ಕೆಳಗರೆ ಯಾವುದೋ ಒಂದು ಸತ್ಯದ ಮಾತು ಚಿಂತನೆ ಮಾತು ಬಂದಾಗ ಅದ್ಭುತ ವಿಚಾರವಾದಿಗಳ ತಲೆ ಎಬ್ಬಿಸ್ಬಿಟ್ಟು ಕನೆಗೆ ಮೂಲ ಏನು ಅಂತ ಮರೆತು ಹೋಗ್ಬಿಡುತ್ತೆ ಆ ನಂತರ ನಮ್ಮ ಧರ್ಮ ಅಂತ ಏನು ಹಾಕ್ಕೊಂಡಿದ್ದೀವಿ ನಾವು ಧರ್ಮ ಅಲ್ಲ ಅದು ನಾವು ಮಠ ಮಾನ್ಯಗಳನ್ನು ಕಟ್ಕೊಂಡಿದ್ದೇವೆ ಸಣ್ಣ ಸಣ್ಣ ಕಟ್ಕೊಂಡಿದ್ದೇವೆ ಅವರೆಲ್ಲ ಸೇರಿ ಮೂಲ ಸತ್ಯ ನಮಗೆ ದೊರಕದ ಹಾಗೆ ಆಗ್ಬಿಡುತ್ತೆ ಅನ್ನೋದು ಆ ಕಥೆ ಬರದಂಥವರ ಆಶಯ ಅದು